Praise the Lord. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವ ಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. 2 ಪೂರ್ವಕಾಲ ವೃತ್ತಾಂತ 15ನೇ ಅಧ್ಯಾಯ 7ನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ನೀವಾದರೂ ಸ್ಥಿರಚಿತ್ತರಾಗಿರಿ, ನಿಮ್ಮ ಕೈಗಳು ಜೋಲು ಬೀಳದಿರಲಿ, ನಿಮ್ಮ ಪ್ರಯತ್ನಕ್ಕೆ ಫಲ ತಪ್ಪದು ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ನಮ್ಮ ಪ್ರಯತ್ನಕ್ಕೆ ಏನಾಗುವುದಿಲ್ಲ, ಫಲ ತಪ್ಪದು ಎಂದು ಕರ್ತನು ವಾಗ್ದಾನವನ್ನು ಮಾಡುವವನಾಗಿದ್ದಾನೆ. ಪ್ರೀತಿಯುಳ್ಳ ದೇವಜನರೇ, ಇವತ್ತು ಅನೇಕ ವಿಚಾರಗಳಲ್ಲಿ ನಾವು ಪ್ರಯತ್ನವನ್ನ ಮಾಡಿ ನಾವೇನಾಗಿರ್ತೇವೆ, ಸೋತು ಹೋಗಿರ್ತೇವೆ. ಪ್ರಯತ್ನಗಳು ಸಫಲ ಆಗದೆ ಇರುವಾಗ ನಾವು ಏನಾಗ್ತೇವೆ, ಕುಗ್ಗಿ ಹೋಗ್ತೇವೆ, ಬಲಹೀನರಾಗ್ತೇವೆ. ಯಾವಾಗ ನಮ್ಮ ಒಂದು ವಿಚಾರಗಳು ಅದು ಅಭಿವೃದ್ಧಿಯನ್ನು ಕಾಣುವುದಿಲ್ಲವೋ ಆಗ ನಮ್ಮ ಮನಸ್ಸಿನಲ್ಲಿ ಒಂದು ಬಲಹೀನತೆ ಬರುತ್ತೆ, ನಮ್ಮ ಕೈಗಳು ಅದೇನಾಗುತ್ತೆ, ಜೋಲು ಬಿದ್ದು ಹೋಗುತ್ತೆ. ಪ್ರೀತಿಯುಳ್ಳ ದೇವಜನರೇ, ಆದರೆ ಕರ್ತನು ಇಲ್ಲಿ ವಾಗ್ದಾನವನ್ನ ಮಾಡುವವನಾಗಿದ್ದಾನೆ. ನಿಮ್ಮ ಪ್ರಯತ್ನಕ್ಕೆ ಫಲ ತಪ್ಪದು, ನಿಮ್ಮ ಕೈಗಳು ಜೋಲು ಬೀಳದಿರಲಿ, ನೀವೇನಾಗಿರ್ರಿ, ಸ್ಥಿರವಾಗಿರ್ರಿ, ನೀವು ಸ್ಥಿರಚಿತ್ತರಾಗಿರ್ರಿ, ಕಳವಳಗೊಳ್ಳಬೇಡಿರಿ, ಅಂಜಬೇಡಿರಿ, ನಾನು ನಿಮ್ಮೊಂದಿಗಿದ್ದು ನಿಮ್ಮ ಪ್ರಯತ್ನಗಳನ್ನ ಸಫಲತೆ ಮಾಡುವವನಾಗಿದ್ದೇನೆ ಎಂದು ಕರ್ತನು ವಾಗ್ದಾನವನ್ನ ಮಾಡುವವನಾಗಿದ್ದಾನೆ. ಪ್ರೀತಿಯುಳ್ಳ ದೇವ ಜನರೇ, ಹೇಗೆ ಕರ್ತನು ಯೆಹೋಶುವನೊಂದಿಗೆ ಇದ್ದು ಅವನ ಕಾರ್ಯಗಳನ್ನ ಸಫಲತೆ ಮಾಡಿದರು, ಹೇಗೆ ಕರ್ತನು ಯೆಹೋಶುವನೊಂದಿಗೆ ಇದ್ದು ಜಯವನ್ನ ಕೊಟ್ಟರು, ಅದೇ ರೀತಿಯಾಗಿ ಕರ್ತನು ಇವತ್ತು ನಮ್ಮೊಂದಿಗೆ ಇದ್ದು ಕರ್ತನು ನಮಗೇನ್ ಮಾಡುವನಾಗಿದ್ದಾನೆ, ಜಯವನ್ನು ಅನುಗ್ರಹಿಸುವವನಾಗಿದ್ದಾನೆ. ಪ್ರೀತಿಯುಳ್ಳ ದೇವ ಜನರೇ, ಹೇಗೆ ಕರ್ತನು ಅಬ್ರಹಾಮನೊಂದಿಗಿದ್ದು ಅವನ ವಾಗ್ದಾನಗಳನ್ನ ನೆರವೇರಿಸಿ ನಂಬಿಕೆಯಲ್ಲಿ ಬಲಪಡಿಸಿದರು, ಸ್ಥಿರಪಡಿಸಿದರು, ಅದೇ ರೀತಿಯಾಗಿ ಕರ್ತನು ನಮ್ಮನ್ನು ಇವತ್ತೇನ್ ಮಾಡುವನಾಗಿದ್ದಾನೆ, ಬಲಪಡಿಸುವವನಾಗಿದ್ದಾನೆ, ಸ್ಥಿರಪಡಿಸುವವನಾಗಿದ್ದಾನೆ. ಸರಿ, ನಾವು ಪ್ರಾರ್ಥಿಸೋಣ. ಅಪ್ಪ ಕರ್ತನೆ, ನಿಮ್ಮ ನಾಮಕ್ಕೆ ಸ್ತೋತ್ರ ರಾಜ. ಈ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವಂಥ ಜನಗಳನ್ನು ನೀನು ಮುಟ್ಟು ದೇವರೇ. ಅಪ್ಪ ಕರ್ತನೆ, ಜೋಲು ಬಿದ್ದ ಕೈಗಳನ್ನು ನೀನು ಬಲಪಡಿಸ್ರಿ ಅಪ್ಪ, ಪ್ರಯತ್ನಗಳನ್ನು ಸಫಲಪಡಿಸ್ರಿ ಅಪ್ಪ. ನಿಮ್ಮ ನಾಮಕ್ಕೆ ಸ್ತೋತ್ರ ರಾಜ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್.